ಮೈಸೂರು ದಸರಾದ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯ ಕತೆ. ಮೈಸೂರು ದಸರಾ ಕರ್ನಾಟಕದ ರಾಜ್ಯೋತ್ಸವವಾಗಿ ಖ್ಯಾತಿಯಾಗಿರುವ ಈ ಉತ್ಸವವು ನವರಾತ್ರಿಯ 9 ರಾತ್ರಿಗಳು ಮತ್ತು ವಿಜಯದಶಮಿಯ ಒಂದು ದಿನಗಳ ಜೊತೆಗೆ ಆಚರಣೆಯಾಗುತ್ತದೆ. ಈ ಉತ್ಸವದಲ್ಲಿ ದೇವಿ ಚಾಮುಂಡೇಶ್ವರಿಯ ವಿಜಯವನ್ನು ಸ್ಮರಿಸಿ ರಾಜವಂಶದ ಸದಸ್ಯರು ಮತ್ತು ಭಕ್ತರು ದೊಡ್ಡ ಭಕ್ತಿಯೊಂದಿಗೆ ಪೂಜೆ ಸಲ್ಲಿಸುತ್ತಾರೆ. ನವರಾತ್ರಿಯ ನಾಲ್ಕನೇ ದಿನವು ದುರ್ಗಾದೇವಿಯ ನವದುರ್ಗೆಗಳಲ್ಲಿ ನಾಲ್ಕನೇ ರೂಪವಾದ ಕುಷ್ಮಾಂಡ ದೇವಿಗೆ ಸಮರ್ಪಿತವಾಗಿದೆ. ಮೈಸೂರಿನ ಚಾಮುಂಡಿ ಬೆಟ್ಟದ ದೇವಸ್ಥಾನದಲ್ಲಿ ಈ ದಿನ ಭಕ್ತರು ದೇವಿಯನ್ನು ಆರಾಧಿಸಿ ಆಶೀರ್ವಾದ ಪಡೆಯುತ್ತಾರೆ. ಕುಷ್ಮಾಂಡ ದೇವಿಯ ಕಥೆಯು ಸೃಷ್ಟಿಯ ರಹಸ್ಯವನ್ನು ಬಿಚ್ಚಿಡುತ್ತದೆ. ಅವಳ ಸ್ಮಿತದಿಂದಲೇ ಬ್ರಹ್ಮಾಂಡವು ಜನನಗೊಂಡದ್ದು ಎಂಬುದು ಈ ಕಥೆಯ ಮೂಲಭೂತ ಸತ್ಯ. ಪುರಾಣಗಳ ಪ್ರಕಾರ ಕಲ್ಪಾಂತಕಾಲದಲ್ಲಿ ಒಂದು ಕಾಲದಲ್ಲಿ ಸಂಪೂರ್ಣ ಬ್ರಹ್ಮಾಂಡವು ಅಂಧಕಾರದಲ್ಲಿತ್ತು. ಯಾವುದೇ ಬೆಳಕು, ಯಾವುದೇ ಜೀವವಿಲ್ಲದ ಅತ್ಯಂತ ಶೂನ್ಯತೆಯಲ್ಲಿ ಎಲ್ಲವೂ ಮುಳುಗಿತ್ತು. ಈ ಶೂನ್ಯತೆಯಲ್ಲಿ ಒಂದು ಸೂಕ್ಷ್ಮ ಬೆಳಕಿನ ಕಿರಣವು ಧೀರೆ ಸ್ಪಂದಿಸಿತು. ಆ ಬೆಳಕು ನಿಧಾನವಾಗಿ ಒಂದು ದೈವೀ ರೂಪವನ್ನು ಧರಿಸಿಕೊಂಡಿತು. ಅದು ದೇವಿ ಕುಷ್ಮಾಂಡನ ರೂಪವಾಗಿತ್ತು. ಅವಳ ಹೆಸರು ಕು ಎಂದರೆ ಸಣ್ಣ, ಉಷ್ಮ ಎಂದರೆ ಶಕ್ತಿ ಅಥವಾ ತಾಪ, ಅಂಡ ಎಂದರೆ ಬ್ರಹ್ಮಾಂಡದ ಕೋಶ. ಇದರರ್ಥ ಸಣ್ಣ ತಾಪದಿಂದ ಬ್ರಹ್ಮಾಂಡವನ್ನು ಸೃಷ್ಟಿಸಿದವಳು. ಈ ದೇವಿಯು ದುರ್ಗಾ ದೇವಿಯ ನವರೂಪಗಳಲ್ಲಿ ನಾಲ್ಕನೆಯದ್ದಾಗಿದ್ದು, ಅವಳು ಸೃಷ್ಟಿಕರ್ತೃವಾಗಿ ಪೂಜೆಯಾಗುತ್ತಾಳೆ. ಈ ಕಥೆಯು ದೇವಿ ಭಾಗವತ ಪುರಾಣ ಮತ್ತು ಮಾರ್ಕಂಡೇಯ ಪುರಾಣಗಳಲ್ಲಿ ವಿವರವಾಗಿ ಇದೆ. ಕಲ್ಪಾಂತದ ನಂತರ ವಿಷ್ಣುವಿನ ನಾಭಿಕಮಲದಿಂದ ಬ್ರಹ್ಮನು ಜನಿಸಿದನು. ಆದರೆ ಬ್ರಹ್ಮನಿಗೆ ಸೃಷ್ಟಿಯನ್ನು ಆರಂಭಿಸಲು ಬೆಳಕಿನ ಅಗತ್ಯವಿತ್ತು. ಸಂಪೂರ್ಣ ಅಂಧಕಾರದಲ್ಲಿ ಯಾವುದೇ ಚಲನೆ ಇರಲಿಲ್ಲ. ಈ ಸಮಯದಲ್ಲಿ ದೇವಿ ಪಾರ್ವತಿ ಅಥವಾ ದುರ್ಗಾ ತನ್ನ ತಪಸ್ಸಿನಿಂದ ಸೂರ್ಯಮಂಡಲದೊಳಗೆ ನೆಲೆಯಿಟ್ಟಳು. ಅವಳ ದೈಹಿಕ ಶರೀರವು ಗೋಲ್ಡನ್ ಬಣ್ಣದಲ್ಲಿತ್ತು. ಎಂಟೇ ಕೈಗಳುಳ್ಳವಳಾಗಿದ್ದಳು. ಬಲಗಡ ಹತ್ತಿನಲ್ಲಿ ಕಮಂಡಲು, ಧನುಸ್ಸು, ಬಾಣ, ಕಮಲ ಹೂವುಗಳನ್ನು ಹಿಡಿದಿದ್ದಳು. ಎಡಗಡ ಹತ್ತಿನಲ್ಲಿ ಅಮೃತ ಕಲಶ್, ಜಪಮಾಲೆ, ಗದೆ, ಚಕ್ರಗಳನ್ನು ಧರಿಸಿದ್ದಳು. ಇದರಿಂದಲೇ ಅವಳನ್ನು ಅಷ್ಟಭುಜ ದೇವಿ ಎಂದು ಕರೆಯುತ್ತಾರೆ. ಅವಳ ಮುಖವು ಸೂರ್ಯನಂತಹ ಬೆಳಕಿನಿಂದ ಕಿರಣಮಯವಾಗಿತ್ತು. ಒಂದು ದಿನ ದೇವಿ ಕುಷ್ಮಾಂಡನ ಸ್ಮಿತವೂ ಬೆಳೆಯಿತು. ಆ ಸ್ಮಿತದಿಂದಲೇ ಅತ್ಯಂತ ಬೆಳಕು ಚದರಿಸಿತು. ಆ ಬೆಳಕು ಸಂಪೂರ್ಣ ಬ್ರಹ್ಮಾಂಡವನ್ನು ತುಂಬಿತು. ಗ್ಯಾಲಕ್ಸಿಗಳು, ಗ್ರಹಗಳು, ನಕ್ಷತ್ರಗಳು ಎಲ್ಲವೂ ಜನನಗೊಂಡವು. ಈ ಸ್ಮಿತವು ಕೇವಲ ಬ್ರಹ್ಮಾಂಡದ ಸೃಷ್ಟಿಯಲ್ಲ, ಇತರ ದೇವತೆಗಳ ಜನನಕ್ಕೂ ಕಾರಣವಾಯಿತು. ದೇವಿಯ ಎಡ ಕಣ್ಣಿನಿಂದ ಮಹಾಕಾಲಿ ಜನಿಸಿದಳು. ದಸಗಣ್ಣಿನ ಮುಖದೊಂದಿಗೆ, 10 ಕೈಗಳು, 10 ಕಾಲುಗಳೊಂದಿಗೆ, ಭಯಂಕರ ಆಯುಧಗಳೊಂದಿಗೆ. ಅವಳು ಕಪ್ಪು ವರ್ಣದಲ್ಲಿದ್ದಳು, ತ್ರಿನೇತ್ರಗಳೊಂದಿಗೆ, ರಕ್ತದ ಹನಿಗೆರೆಯ ಶರೀರದೊಂದಿಗೆ. ಈ ಮಹಾಕಾಲಿಯು ರಕ್ಷಣೆ ಮತ್ತು ಧ್ವಂಸದ ಸಂಕೇತವಾಗಿದ್ದಳು. ಅಲ್ಲಿಯೇ ದೇವಿಯ ಮೂರನೇ ನೇತ್ರದಿಂದ ಮಹಾಲಕ್ಷ್ಮಿ ಉದಯವಾಯಿತು. ಅವಳು ಲಾವಾ ಹಾವುಗಳಂತಹ ಲಾಲಿತ್ಯ ವರ್ಣದಲ್ಲಿದ್ದಳು, 800 ಕೈಗಳೊಂದಿಗೆ, ಕೆಸರಿ ವಸ್ತ್ರಗಳೊಂದಿಗೆ. ಅವಳು ಯುದ್ಧದ ರೂಪದಲ್ಲಿದ್ದಳು, ವಿವಿಧ ಆಯುಧಗಳೊಂದಿಗೆ, ಧನ ಸಂಪತ್ತಿನ ದೇವತೆಯಾಗಿ. ಈ ಮೂವರು ಮಹಾಶಕ್ತಿಗಳು ಮಹಾಕಾಲಿ, ಮಹಾಲಕ್ಷ್ಮಿ ಮತ್ತು ಮಹಾಸರಸ್ವತಿ ದೇವಿ ಕುಷ್ಮಾಂಡನ ಸ್ಮಿತದಿಂದಲೇ ಜನಿಸಿದವುಗಳು.
ಮಹಾಸರಸ್ವತಿಯು ದೇವಿಯ ಬಲ ಕಣ್ಣಿನಿಂದ ಉದ್ಭವಿಸಿದಳು, ಬಿಳಿ ವರ್ಣದೊಂದಿಗೆ, ವೀಣೆ ಮತ್ತು ಗ್ರಂಥಗಳೊಂದಿಗೆ, ಜ್ಞಾನದ ಸಂಕೇತವಾಗಿ. ಈ ಸೃಷ್ಟಿಯ ನಂತರ ದೇವಿ ಕುಷ್ಮಾಂಡವು ಸೂರ್ಯನ ಒಳಗೆ ನೆಲೆಯಿಟ್ಟಳು. ಅವಳು ಸೂರ್ಯಮಂಡಲದ ಅಂತರ್ವಾಸಿನಿ ಎಂದು ಕರೆಯಲ್ಪಡುತ್ತಾಳೆ, ಏಕೆಂದರೆ ಅವಳಿಂದಲೇ ಸೂರ್ಯನ ಶಕ್ತಿ ಮತ್ತು ಬೆಳಕು ಬ್ರಹ್ಮಾಂಡಕ್ಕೆ ಹರಡುತ್ತದೆ. ಈ ದೇವಿಯು ಆಧ್ಯಾತ್ಮಿಕ ಸಾಧಕರಿಗೆ ತಪಸ್ಸೆ ಮತ್ತು ಶುದ್ಧೀಕರಣದ ದೇವತೆಯಾಗಿದ್ದಳು. ಅವಳ ಪೂಜೆಯು ಭಯವನ್ನು ನಿರ್ಮೂಲನ ಮಾಡಿ ಧೈರ್ಯ ಮತ್ತು ಶಕ್ತಿಯನ್ನು ನೀಡುತ್ತದೆ. ನವರಾತ್ರಿಯ ನಾಲ್ಕನೇ ದಿನದಲ್ಲಿ ಭಕ್ತರು ಅವಳಿಗೆ ಮಾಲಪೂವ, ದುಡ್ಡಿ, ಹಾಲು, ಮಧುರ ತಿಂಡಿಗಳನ್ನು ನೈವೇದ್ಯವಾಗಿ ಸಲ್ಲಿಸುತ್ತಾರೆ. ಮಂತ್ರವು ಓಂ ದೇವಿ ಕುಷ್ಮಾಂಡಾಯ ನಮಃ ಎಂದು ಜಪಿಸುತ್ತಾರೆ. ಇದರಿಂದ ಭಕ್ತರ ಮನಸ್ಸು ಶುದ್ಧಗೊಳ್ಳುತ್ತದೆ, ಹೃದಯ ಚಕ್ರವು ಅನಾಹತ ಚಕ್ರ ಸಕ್ರಿಯಗೊಳ್ಳುತ್ತದೆ. ಮೈಸೂರು ದಸರಾದಲ್ಲಿ ನಾಲ್ಕನೇ ದಿನದ ಪೂಜೆಯು ರಾಜವಂಶದ ಸದಸ್ಯರಿಂದ ನಡೆಯುತ್ತದೆ. ಚಾಮುಂಡಿ ಬೆಟ್ಟಕ್ಕೆ ಸಾವಿರಾರು ಭಕ್ತರು ಬಂದು ದೇವಿಯ ದರ್ಶನ ಪಡೆಯುತ್ತಾರೆ. ಈ ದಿನದ ಉತ್ಸವಗಳು ಸಂಗೀತ, ನೃತ್ಯ, ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಜೋಡಣೆಯಾಗುತ್ತವೆ. ಕುಷ್ಮಾಂಡ ದೇವಿಯ ಕಥೆಯು ನಮಗೆ ಒಂದು ಸಂದೇಶವನ್ನು ನೀಡುತ್ತದೆ: ಸಣ್ಣ ಸ್ಮಿತವು, ಸಣ್ಣ ಶಕ್ತಿಯು ಭಾರೀ ಬದಲಾವಣೆಗಳನ್ನು ತರುತ್ತದೆ. ಅಂಧಕಾರದಲ್ಲಿ ಬೆಳಕನ್ನು ಹರಡಿದಂತೆ ನಾವು ಸಹ ಜೀವನದಲ್ಲಿ ಧನಾತ್ಮಕತೆಯನ್ನು ಹರಡಬೇಕು. ಈ ಕಥೆಯು ದೇವಿಯ ಅನಂತ ಶಕ್ತಿಯನ್ನು ತಿಳಿಸುತ್ತದೆ. ಅವಳು ಸೃಷ್ಟಿ, ಪೋಷಣೆ, ಸ್ಥಿರತೆಯ ಸಂಕೇತವಾಗಿದ್ದಳು. ಮೈಸೂರು ದಸರಾದ ನಾಲ್ಕನೇ ದಿನದಲ್ಲಿ ಭಕ್ತರು ಅವಳನ್ನು ಸ್ಮರಿಸಿ ಶಾಂತಿ, ಸಮೃದ್ಧಿ, ಆರೋಗ್ಯಕ್ಕಾಗಿ ಪ್ರಾರ್ಥಿಸುತ್ತಾರೆ. ಈ ಉತ್ಸವವು ಕೇವಲ ಧಾರ್ಮಿಕವಲ್ಲ, ಸಾಂಸ್ಕೃತಿಕವಾಗಿಯೂ ಮಹತ್ವದ್ದು. ರಾಜಮನೆತನದ ಸೌಂದರ್ಯ, ದೇವಿಯ ಆರಾಧನೆ, ಜನರ ಭಕ್ತಿ ಎಲ್ಲವೂ ಒಂದಾಗಿ ಮೈಸೂರನ್ನು ದಿವ್ಯಗೊಳಿಸುತ್ತದೆ. ಕುಷ್ಮಾಂಡ ದೇವಿಯ ಪೂಜೆಯು ನಮ್ಮ ಜೀವನದಲ್ಲಿ ಬೆಳಕನ್ನು ತರುತ್ತದೆ. ಅವಳ ಸ್ಮಿತದಂತೆ ನಾವು ಸಹ ಜೀವನದ ಅಂಧಕಾರಗಳನ್ನು ದಾಟಿ ಸೃಷ್ಟಿಯ ಸೌಂದರ್ಯವನ್ನು ಅನುಭವಿಸಬೇಕು. ಈ ನವರಾತ್ರಿಯಲ್ಲಿ ದೇವಿಯ ಕೃಪೆಯು ಎಲ್ಲರ ಮೇಲೂ ಇರು ಎಂದು ಪ್ರಾರ್ಥಿಸೋಣ. ಜೈ ಮಾತಾ ದಿ. ಉದ್ಗಮ, ಹಿಂದೂ ಪುರಾಣಗಳು ಮತ್ತು ನವರಾತ್ರಿ ಆಚರಣೆಗಳ ವಿವರಗಳು.